ಐಪಿಎಲ್ ಸೀಸನ್ ಹದಿನೆಂಟರ ಲೀಗ್ ಹಂತದ ಎಲ್ಲಾ ಪಂದ್ಯಗಳು ಕೂಡ ಮುಕ್ತಾಯವಾಗಿದ್ದು, ಇವತ್ತಿನಿಂದ ನಾಕೌಟ್ ಸಮರ ಶುರುವಾಗಲಿದೆ. ಹೌದು, ಇವತ್ತು ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಲಿವೆ. ಈ ಪಂದ್ಯ ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ಗೆ ಬಹುಮುಖ್ಯ ಪಂದ್ಯವಾಗಿದ್ದು, ಯಾವ ತಂಡ ಇವತ್ತಿನ ಮ್ಯಾಚನ್ನ ಗೆಲ್ತಾರೋ ಅವರು ನೇರವಾಗಿ ಫೈನಲ್ಗೆ ಎಂಟ್ರಿಯನ್ನ ಕೊಡ್ತಾರೆ. ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಚಂಡೀಗಢದ ಮುಲ್ಲಾನ್ಪುರದ ನ್ಯೂ ಪಿಸಿಎ ಸ್ಟೇಡಿಯಂನಲ್ಲಿ ಕ್ವಾಲಿಫೈಯರ್ ಮೊದಲ ಪಂದ್ಯ ನಡೆಯಲಿದೆ. ಈಗಾಗಲೇ ಆರ್ಸಿಬಿ ಈ ಬಾರಿಯ ಐಪಿಎಲ್ನ ಲೀಗ್ ಹಂತದ ಹದಿನಾಲ್ಕು ಪಂದ್ಯಗಳ ಪೈಕಿ ಒಂಬತ್ತು ಪಂದ್ಯಗಳನ್ನು ಗೆದ್ದಿದ್ದು, ಒಂದು ಪಂದ್ಯ ರದ್ದಾಗಿದ್ದು, ಒಟ್ಟು ಹತ್ತೊಂಬತ್ತು ಅಂಕವನ್ನ ಸಂಪಾದಿಸಿ ಎರಡನೇ ಸ್ಥಾನದಲ್ಲಿದ್ರೆ, ಶ್ರೇಯಸ್ ಅಯ್ಯರ್ ನಾಯಕತ್ವದ ಪಂಜಾಬ್ ಕೂಡ ಹತ್ತೊಂಬತ್ತು ಅಂಕಗಳನ್ನ ಗಳಿಸಿದ್ದು, ನೆಟ್ ರನ್ ರೇಟ್ ಆರ್ಸಿಬಿಗಿಂತ ಉತ್ತಮವಾಗಿರುವುದರಿಂದ ಮೊದಲ ಸ್ಥಾನದಲ್ಲಿದೆ. ಹಾಗಾಗಿ ಟಾಪ್ ಟೂನ ಈ ಎರಡೂ ಟೀಮ್ಗಳು ಕೂಡ ಇವತ್ತು ಕ್ವಾಲಿಫೈಯರ್ ಮೊದಲ ಪಂದ್ಯದಲ್ಲಿ ಮುಖಾಮುಖಿಯಾಗಲಿದ್ದು, ಯಾರು ಈ ಪಂದ್ಯವನ್ನ ಗೆದ್ದು ಮೊದಲ ಫೈನಲಿಸ್ಟ್ ಆಗಿ ಎಂಟ್ರಿಯನ್ನ ಕೊಡ್ತಾರೋ ಅನ್ನೋ ಕುತೂಹಲ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಮನೆ ಮಾಡಿದೆ. ಇನ್ನು ಈ ಪಂದ್ಯವನ್ನ ಗೆಲ್ಲುವಂತಹ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿಯನ್ನ ಕೊಟ್ರೆ, ಸೋತ ತಂಡಕ್ಕೆ ಫೈನಲ್ಗೆ ಹೋಗೋದಕ್ಕೆ ಮತ್ತೊಂದು ಅವಕಾಶ ಇರುತ್ತೆ. ಮೇ ಮೂವತ್ತರಂದು ಮುಲ್ಲಾನ್ಪುರದಲ್ಲೇ ಎಲಿಮಿನೇಟರ್ ಪಂದ್ಯ ಆಗುತ್ತೆ. ಗುಜರಾತ್ ಮತ್ತು ಮುಂಬೈ ಈ ಪಂದ್ಯದಲ್ಲಿ ಮುಖಾಮುಖಿಯಾಗಲಿವೆ. ಈ ಪಂದ್ಯದಲ್ಲಿ ಸೋಲುವ ತಂಡ ಟೂರ್ನಿಯಿಂದ ಹೊರಬಿದ್ರೆ, ಗೆಲ್ಲುವ ತಂಡ ಜೂನ್ ಒಂದರಂದು ನಡೆಯುವಂತಹ ಎರಡನೇ ಕ್ವಾಲಿಫೈಯರ್ನಲ್ಲಿ ಮೊದಲ ಕ್ವಾಲಿಫೈಯರ್ನಲ್ಲಿ ಸೋತಂತಹ ತಂಡದ ಜೊತೆಗೆ ಸೆಣಸಾಡಲಿದ್ದು, ಎಲಿಮಿನೇಟರ್ನಲ್ಲಿ ಗೆದ್ದ ತಂಡ ಫೈನಲ್ಗೆ ಎಂಟ್ರಿಯನ್ನ ಕೊಡುತ್ತೆ. ಇನ್ನು ಆರ್ಸಿಬಿ ಮತ್ತು ಪಂಜಾಬ್ ಎರಡೂ ತಂಡಗಳು ಕೂಡ ಈ ಸೀಸನ್ನಲ್ಲಿ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇದ್ದು, ಎಲ್ಲಾ ವಿಭಾಗಗಳಲ್ಲೂ ಕೂಡ ಉತ್ತಮ ಫಾರ್ಮ್ನಲ್ಲಿದ್ದಾರೆ ಆಟಗಾರರು. ಹಾಗಾಗಿ ಎರಡೂ ತಂಡಗಳು ಕೂಡ ಈ ಪಂದ್ಯವನ್ನ ಗೆಲ್ಲುವ ವಿಶ್ವಾಸದಲ್ಲಿವೆ. ಇನ್ನು ಐಪಿಎಲ್ನಲ್ಲಿ ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ಬರೋಬ್ಬರಿ ಮೂವತ್ತೈದು ಬಾರಿ ಮುಖಾಮುಖಿಯಾಗಿದ್ದು, ಆರ್ಸಿಬಿ ಹದಿನೇಳು ಗೆಲುವನ್ನು ದಾಖಲಿಸಿದ್ರೆ ಪಂಜಾಬ್ ಹದಿನೆಂಟು ಪಂದ್ಯಗಳನ್ನು ಗೆದ್ದುಕೊಂಡಿದೆ. ಇನ್ನು ಆರ್ಸಿಬಿ ಮತ್ತು ಪಂಜಾಬ್ನ ಈ ಹಿಂದಿನ ಐಪಿಎಲ್ ಹಿಸ್ಟ್ರಿಯನ್ನ ನೋಡೋದಾದ್ರೆ, ಆರ್ಸಿಬಿ ಮತ್ತು ಪಂಜಾಬ್ ಇದುವರೆಗೂ ಟ್ರೋಫಿಯನ್ನ ಗೆದ್ದೇ ಇಲ್ಲ. ಎರಡೂ ತಂಡಗಳು ಫೈನಲ್ಗೇರಿವೆ. ಆರ್ಸಿಬಿ ಎರಡ್ ಸಾವಿರದ ಒಂಬತ್ತು, ಹನ್ನೊಂದು ಹಾಗೂ ಹದಿನಾರರಲ್ಲಿ ಫೈನಲ್ಗೆ ಹೋಗಿತ್ತು. ತಂಡ ಬರೋಬ್ಬರಿ ಒಂಬತ್ತು ವರ್ಷಗಳ ಬಳಿಕ ಮತ್ತೊಮ್ಮೆ ಫೈನಲ್ ಪ್ರವೇಶಿಸುವ ಕಾತರದಲ್ಲಿದ್ದು, ಮತ್ತೊಂದು ಕಡೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಶಸ್ತಿ ಸುತ್ತಿಗೆ ಹೋಗಿದ್ದಂತಹ ಪಂಜಾಬ್ ಎರಡನೇ ಬಾರಿ ಫೈನಲ್ ಆಡುವ ಗುರಿಯನ್ನ ಇಟ್ಕೊಂಡಿದೆ. ಇನ್ನು ಇವತ್ತಿನ ಸಂಭಾವ್ಯ ಪಟ್ಟಿಯನ್ನು ನೋಡೋದಾದ್ರೆ, ಆರ್ಸಿಬಿ ಕಡೆಯಿಂದ ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ, ಮಯಾಂಕ್ ಅಗರ್ವಾಲ್, ನಾಯಕ ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ, ಶೆಫರ್ಡ್, ಲಿವಿಂಗ್ಸ್ಟೋನ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಮತ್ತು ಹೇಜಲ್ವುಡ್ ಹಾಗೂ ಸುಯಶ್ ಶರ್ಮಾ ಆಡಲಿದ್ದಾರೆ. ಇನ್ನು ಪಂಜಾಬ್ನಲ್ಲಿ ಪ್ರಭ್ಸಿಮ್ರನ್, ಪ್ರಿಯಾಂಶ್ ಆರ್ಯ, ಇಂಗ್ಲಿಸ್, ಶ್ರೇಯಸ್ ಅಯ್ಯರ್, ನೇಹಲ್, ಶಶಾಂಕ್, ಸ್ಟೊಯ್ನಿಸ್, ಒಮರ್ಜೈ, ಹರ್ಪ್ರೀತ್, ಜೇಮಿಸನ್, ಚಹಲ್ ಮತ್ತು ಅರ್ಷದೀಪ್.